ನಮಸ್ತೆ ದೇವರು, ಇವತ್ತು ನಮ್ಮ ಹೊಲದ ಹತ್ರ ಬಂದಿದ್ದೆ. ನಮ್ಮಪ್ಪ ತೆಂಗಿನ ಗಿಡಕ್ಕೆಲ್ಲ ನೀರು ಬಿಡಬೇಕು, ಗುಣಿ ಮಾಡು ಅಂತ ಹೇಳಿದ್ರು. ಅದಕ್ಕೆ ನಾನು ಸರಿ ಅಂತ ಬಂದೆ. ನೋಡ್ತೀನಿ, ತೆಂಗಿನ ಗಿಡಕ್ಕೆ ನೀರು ಬಿಟ್ಟಾಲೆ ನಮ್ಮಪ್ಪ ಮೂರು ದಿನ ಆಗಿತ್ತು. ಸ್ವಲ್ಪ ಎಲ್ಲ ನೆಲ ಎಲ್ಲ ಒಣಗ್ಬಿಟ್ಟಿತ್ತು. ಕೆಲಸ ಕಷ್ಟ ಅಂತ ಗೊತ್ತಾಯಿತು. ನೋಡೋಣ, ಆದರೂ ಮಾಡಲೇಬೇಕು. ಕೆಲಸ ಸ್ಟಾರ್ಟ್ ಮಾಡಿ ಸ್ವಲ್ಪ ಗಿಡಕ್ಕಾಲೆ ಗುಣಿ ಮಾಡಿಬಿಟ್ಟಿದ್ದೆ. ಆದರೂ ಒಂದು ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದೆ. ಏನಪ್ಪ ಅಂದರೆ, ಕಂಪ್ನೀಲಿ ಕೆಲಸ ಮಾಡೋದಕ್ಕೂ ರೈತನ ಕೆಲಸ ಮಾಡೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಕಂಪ್ನೀಲಿ ಎಂಟು ಅವರ್ ಕೆಲಸ ಮಾಡಿದ್ರು ಅಷ್ಟೊಂದು ರಿಸ್ಕ್ ಅನಿಸಲ್ಲ. ಆದರೆ ರೈತನ ಕೆಲಸ, ಗುದ್ಲಿ ಕೆಲಸ ಮಾಡ್ಬೇಕಾದ್ರೆ ಒನ್ ಅವರ್ ಕೆಲಸ ಮಾಡ್ತಿದ್ದಂಗೆ ಸುಸ್ತಾಗ್ಬಿಡುತ್ತೆ. ರೆಸ್ಟ್ ಮಾಡ್ಕೊಂಡು ರೆಸ್ಟ್ ಮಾಡ್ಕೊಂಡು ಹಂಗೋ ಎಲ್ಲ ಕಂಪ್ಲೀಟ್ ಮಾಡ್ತೀನಿ. ತುಂಬ ಜನ ಹೇಳ್ತಾರೆ ಕೆಲಸ ಬಿಟ್ಬಿಟ್ಟು ಮಂತವ ಏನಾನ ಮಾಡ್ತೀನಿ ಅಂತ. ಅದೆಲ್ಲ ಮಾಡೋ ಹೇಳೋಕ್ಕಷ್ಟೇ. ರೈತನ ಕೆಲಸ ಮಾಡೋದು ತುಂಬ ಕಷ್ಟ ಐತೆ. ಮಂತ್ಲಿ ಯಾವುದೂ ಇನ್ಕಮ್ ಬರಲ್ಲ. ಆದರೆ ಸ್ವಂತ ಕೆಲಸ ಮಾಡಬೇಕಾಗಿರೋ ಖುಷಿ ಅದೊಂಥರ ಮಜಾ ಇರುತ್ತೆ. ನೋಡಿ ಫ್ರೆಂಡ್ಸ್, ಹೆಂಗೋ ಮುಗಿಸಿದ್ದೀನಿ, ಎಲ್ಲ ಮುಗಿಸ್ದೆ. ಇಲ್ಲೊಂದು ತೆಂಗಿನ ಗಿಡ ಇದು ಬಕ್ಕೊಂಬಿಟ್ಟಿತ್ತು ರೋಡ್ ಕಡೆ, ಕಡ್ಡಿ ಕೊಟ್ಟಿದ್ದೀನಿ. ಈ ತೆಂಗಿನ ಗಿಡ ಹೋಗ್ಬಿಟ್ಟಿದೆ, ಸುಳಿ ಇಲ್ಲ. ಬೇರೆದೊಂದು ತೆಂಗಿನ ಗಿಡ ತಂದು ಹಾಕಬೇಕು. ಎಲ್ಲ ಚೆನ್ನಾಗಿ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಇದೇ ಥರ ಗುಣಿ ಕಾಲುವೆ ಮಾಡೋದು ನೀರು ಬಿಡೋಕ್ಕೆ ತೆಂಗಿನ ಗಿಡಕ್ಕೆ. ನೋಡೋದ್ರಲ್ಲ ಫ್ರೆಂಡ್ಸ್, ಇದೇ ನಮ್ಮ ಹೊಲ. ಇವತ್ತು ನಾನು ಮಾಡಿರೋ ಕೆಲಸ ಇಷ್ಟ ಆದರೆ ಎಲ್ಲರೂ ಲೈಕ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ನಾನು ನೆಕ್ಸ್ಟ್ ವೀಡಿಯೋ ಮಾಡೋಕ್ಕೆ ತುಂಬ ಪ್ರೋತ್ಸಾಹ ಆಗುತ್ತೆ. ಎಲ್ಲರಿಗೂ ಧನ್ಯವಾದಗಳು. ಪಕ್ಕದೆಲ್ಲ ನಮ್ಮ ರಿಲೇಷನ್ ಅವ್ರದ್ದು ತೋಟ. ನಾವು ಬೋರ್ಗೀರ್ ಏನೂ ಹಾಕ್ಸಿಲ್ಲ, ಅವ್ರ ಹತ್ರನೇ ನೀರು ಬಿಡಿಸ್ಕೊಂಡು ಬೆಳೆಸಿದ್ದೀವಿ.